ಓಕೆ, ಎಲ್ರಿಗೂ ನಮಸ್ಕಾರ. ಈ ಔಷಧಾಗೆ ಫಸ್ಟ್ ಟೈಮು ನಮ್ಮ ಸಬ್ ಸೆಂಟರ್ ಅವರು ಲಾಗಿನ್ ಆಗೋದು ಹೇಗೆ ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಈ ಔಷಧ ವೆಬ್ಸೈಟ್ ಇದೆ, Aushadha dot K R dot N I C dot in ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈ ಥರ ಬರುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಲಾಗಿನ್ ಪೇಜ್ ಬರುತ್ತೆ. ಸೊ ಈ ಲಾಗಿನ್ ಪೇಜಲ್ಲಿ ಫಸ್ಟ್ ಟೈಮ್ ನೀವು ಲಾಗಿನ್ ಆಗಬೇಕಾದ್ರೆ ಯೂಸರ್ I ಡಿಯನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಯೂಸರ್ ನೇಮ್ ಅಂತ ಇದೆ. ಎಷ್ಟೋ ಜನ ಕನ್ಫ್ಯೂಸ್ ಮಾಡಿಕೊಂಡು I D ಬದಲು ತಮ್ಮ ಹೆಸರುಗಳನ್ನ ಇಲ್ಲಿ ಹಾಕಕ್ಕೆ ಹೋಗ್ತಾರೆ. ಸೊ ಆ ಥರ ಹಾಕಬೇಡಿ. ಇಲ್ಲಿ ಏನು ಮಾಡಿ, ನಿಮ್ಮ ಐ ಡಿನ ಇಲ್ಲಿ ಎಂಟ್ರಿ ಮಾಡಬೇಕು. ಈಗ ನಾನು ಒಂದು ಎಕ್ಸಾಂಪಲ್ ಒಂದು ಐ ಡಿನ ಎಂಟ್ರಿ ಮಾಡಿದ್ದೀನಿ ನೋಡಿ. ಈ ಥರ ಫುಲ್ I ಡಿನ ಎಂಟ್ರಿ ಮಾಡಬೇಕಾಗುತ್ತೆ. ಡಾಟ್ ಅಂದರೆ ಡೆಸಿಮಲ್ ಆದಮೇಲೆ ಸಿಕ್ಸ್ ಡಿಜಿಟ್ ಅಂದರೆ ಆರು ಡಿಜಿಟ್ ನಂಬರ್ ಕೂಡ ಇರಬೇಕು. ಕೆಲವರು ಎರಡು, ಮೂರು, ನಾಲ್ಕು ಆ ಥರ ಎಲ್ಲ ಮಾಡ್ತಾರೆ. ಆರು ಡಿಜಿಟ್ ನಂಬರ್ ಕೂಡ ಇಲ್ಲಿ ಇರಬೇಕಾಗುತ್ತೆ. Full N I N number, ನಿಮ್ಮ ಉಪಕೇಂದ್ರದ N I N number dot ನಂತರ ಫುಲ್ ಡಿಜಿಟ್ ಸಿಕ್ಸ್ ಡಿಜಿಟ್ ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಇದು user I D. First time login ಆಗಬೇಕಾದ್ರೆ ಈ ಥರ ಯೂಸರ್ I ಡಿನ ಎಂಟ್ರಿ ಮಾಡಿ. ಪಾಸ್ವರ್ಡ್ ನಿಮ್ಗೆ ಏನು ಗೊತ್ತಿರಲ್ಲ, ಫಸ್ಟ್ ಟೈಮ್ ಇರ್ಬೇಕಾದ್ರೆ ಪಾಸ್ವರ್ಡ್ ಸೆಟ್ ಮಾಡಬೇಕು. ಸೊ ಹಾಗಾಗಿ ಪಾಸ್ವರ್ಡ್ ಏನು ಎಂಟ್ರಿ ಮಾಡೋಕ್ಕೆ ಹೋಗಬೇಡಿ. ಇಮೇಜ್ ಕ್ಯಾಪ್ಚಾ ಇಲ್ಲಿ ಏನು ತೋರಿಸ್ತಾರೆ ಇದನ್ನು ಎಂಟ್ರಿ ಮಾಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ಫರ್ಗಾಟ್ ಪಾಸ್ವರ್ಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಈ ಥರ ಬರುತ್ತೆ. ಇಲ್ಲಿ I D ಕೂಡ ನಿಮ್ಮದು ಎಂಟ್ರಿ ಆಗಿ ಬಂದಿರುತ್ತೆ. ಏನಕ್ಕೆ ಅಂದರೆ ನೀವು ಲಾಗಿನ್ ಪೇಜಲ್ಲಿ I D entry ಮಾಡಿರ್ತೀರ, ಹಾಗಾಗಿ ನಿಮ್ಮದು I D ಇಲ್ಲಿ ಎಂಟ್ರಿ ಆಗಿದೆ. ನೆಕ್ಸ್ಟ್ ಎಂಟರ್ ಕ್ಯಾಪ್ಚಾ ಅಂತ ಇರುತ್ತೆ. ಸೊ ಇಲ್ಲಿ ಕ್ಯಾಪ್ಚಾ ಏನು ಕೊಟ್ಟಿದ್ದಾರೆ ಅದನ್ನು ನೀವು ಎಂಟ್ರಿ ಮಾಡಿ. ಕರೆಕ್ಟ್ ಕ್ಯಾಪ್ಚಾನ ಎಂಟ್ರಿ ಮಾಡಿ. ತಪ್ಪಾಗಿ ಎಂಟ್ರಿ ಮಾಡಿ ನೀವು ಗೋ ಕೊಟ್ಟಾಗ ಎರರ್ ಬಂತು ಅಂದರೆ ವಾಪಸ್ ಮತ್ತೊಮ್ಮೆ ಹೋಗಿ ಟ್ರೈ ಮಾಡಿ. ಈಗ ನಾನು ಕ್ಯಾಪ್ಚಾ ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಗೋ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಗೋ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಎಂಟರ್ ಒ ಟಿ ಪಿ ಅಂತ ಆಪ್ಷನ್ ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಅಕಸ್ಮಾತ್ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿಲ್ಲ ಅಂದರೆ ನಿಮ್ಮ ಮೊಬೈಲ್ ನಂಬರ್ ತಪ್ಪಿರುತ್ತೆ, ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಸರಿ ಇದ್ದರೆ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಮೊಬೈಲ್ ನಂಬರ್ ತಪ್ಪಿದ್ರೆ ನಿಮಗೆ ಒ ಟಿ ಪಿ ಬರಲ್ಲ. ಸೊ ಆವಾಗ ಮೊಬೈಲ್ ನಂಬರ್ನ ಕರೆಕ್ಷನ್ ಮಾಡಿಸ್ಕೊಳ್ಳಿ. ಸೊ ಈಗ ಜಸ್ಟ್ ಇಲ್ಲೊಂದು ಒ ಟಿ ಪಿ ಬಂದಿದೆ. ಸೊ ನಾನು ಇಲ್ಲಿ ಒ ಟಿ ಪಿ ಎಂಟ್ರಿ ಮಾಡ್ತಾ ಇದ್ದೀನಿ. ಸೊ ಒಂದು ಸತಿ ನಿಮ್ಗೆ ಒ ಟಿ ಪಿ ಬಂದಾಗ ಎಂಟ್ರಿ ಮಾಡಿ, ಕರೆಕ್ಟ್ ಒ ಟಿ ಪಿ ಹಾಕಿ ಕನ್ಫರ್ಮ್ ಕೊಡಿ. ಕೊಟ್ಟಿದ ತಕ್ಷಣವೇ ನಿಮಗೆ ಇಲ್ಲಿ password, new password, confirm new password, enter captcha ಅಂತ ಬರುತ್ತೆ.
ಇಲ್ಲಿ ಅದಕ್ಕಿಂತ ಮೇಲೆ ಇಲ್ಲೊಂದು ನೀವು ನೋಡ್ಬೋದು ಪಾಸ್ವರ್ಡ್ ಕಂಡೀಷನ್ಸ್ ಕೊಟ್ಟಿದ್ದಾರೆ. ಏನಿರಬೇಕು ಪಾಸ್ವರ್ಡ್ ಕಂಡೀಷನಲ್ಲಿ? ಮಿನಿಮಮ್ ಎಂಟು ಕ್ಯಾರೆಕ್ಟರ್ ಇರಬೇಕು, ಮ್ಯಾಕ್ಸಿಮಮ್ ಐವತ್ತು ಕ್ಯಾರೆಕ್ಟರ್ ಇರಬೇಕು. ಸೊ ಪಾಸ್ವರ್ಡ್ನ ಯಾವಾಗಲೂ ನೀವು ಮಿನಿಮಮ್ ಎಂಟು ಕ್ಯಾರೆಕ್ಟರ್ಸ್ ಅಂದರೆ ಎಂಟು ಎಂಟು ಕ್ಯಾರೆಕ್ಟರ್ಸ್ ಅಲ್ಲಿ ಇರಬೇಕಾಗ್ತದೆ. ಕನ್ ಜಾಸ್ತಿ ದೊಡ್ಡದು ಇಡಕ್ಕೆ ಹೋಗ್ಬೇಡಿ, ಕನ್ಫ್ಯೂಸ್ ಆಗುತ್ತೆ ನಿಮಗೇನೆ. ಸೊ ಮಿನಿಮಮ್ ಎಂಟು ಇರೋದನ್ನ ನೀವು ಇಲ್ಲಿ ಇಟ್ಕೊಳ್ಳಿ. ಸೊ ಸಿಂಪಲಾಗೆ ಒಂದು ಪಾಸ್ವರ್ಡ್ ನಾನು ಕೂಡ ಇಲ್ಲಿ ಸೆಟ್ ಮಾಡ್ಕೊತೀನಿ. ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ನೀವು ನೋಡ್ಬೋದು ಇಲ್ಲಿ ಒಂದು ಅಪ್ಪರ್ ಕೇಸ್ ಇರಬೇಕು, ಲೋವರ್ ಕೇಸ್ ಅಂದರೆ ಸ್ಮಾಲ್ ಲೆಟರ್ಸು, ಒಂದು ಅಪ್ಪರ್ ಒಂದು ಕ್ಯಾಪಿಟಲು, ಒಂದು ಸ್ಮಾಲ್ ಲೆಟರು, ನಂಬರ್ ಇರಬೇಕು, ಜೊತೆಗೆ ಇದು ಯಾವುದಾದ್ರೂ ಒಂದು ಇರಬೇಕು ಸ್ಪೆಷಲ್ ಕ್ಯಾರೆಕ್ಟರ್. ಓಕೆನಾ? ನೀವು ಪಾಸ್ವರ್ಡ್ ಸೆಟ್ ಮಾಡಬೇಕಾದ್ರೆ ಒಂದು capital letter, small letters, numbers ಅಥವಾ ಸ್ಪೆಷಲ್ ಕ್ಯಾರೆಕ್ಟ್ರು, ಇದೆಲ್ಲ ಕಾಂಬಿನೇಷನಿಂದ ನೀವು ಪಾಸ್ವರ್ಡ್ನ ಇಡಬೇಕಾಗ್ತದೆ. ಸೊ ಈಗ ನಾನು ಒಂದು ಪಾಸ್ವರ್ಡ್ ಸಿಂಪಲ್ ಒಂದು ಪಾಸ್ವರ್ಡ್ ಇಟ್ಟಿರ್ತೀನಿ. ಸೊ ನ್ಯೂ ಪಾಸ್ವರ್ಡ್ ಏನು ಎಂಟ್ರಿ ಮಾಡ್ತೀರಾ ಕನ್ಫರ್ಮ್ ಪಾಸ್ವರ್ಡಲ್ಲಿ ಅದನ್ನೇ ಇಡಿ. ಸೊ ಹಾಗಾಗಿ ಪಾಸ್ವರ್ಡ್ನ ಚಿಕ್ಕದಾಗಿ ಇಟ್ಕೊಂಡಾಗ ನಿಮಗೆ ಇಲ್ಲಿ ಈಸಿ ಆಗುತ್ತೆ ಎಂಟ್ರಿ ಮಾಡೋಕ್ಕೆ. ಸೊ ಪಾಸ್ವರ್ಡ್ ಎಂಟ್ರಿ ಆದ ನಂತರ ನಾನು ಎಂಟರ್ ಕ್ಯಾಪ್ಚನ ಮಾಡ್ತೀನಿ. ಕ್ಯಾಪ್ಚನ್ ಎಂಟ್ರಿ ಮಾಡಾದ್ಮೇಲೆ ಸ್ವಲ್ಪ ನಿಧಾನಕ್ಕೆ ಹುಷಾರಾಗಿ ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕೆಲವರು ಅರ್ಜೆಂಟಾಗಿ ಏನು ಮಾಡ್ತೀರಾ, click here to login again ಅಂತ ಮಾಡ್ತೀರಿ. ಇದು ಬೇಡ, ಓಕೆ ಅಂತ ಇದೆ ಇಲ್ಲಿ, ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣನೇ ಕೆಲವ್ರಿಗೆ ಈ ಥರ ಎರರ್ ಬರ್ತಾ ಇದೆ. ಕ್ಲಿಕ್ ಮಾಡಿದ ತಕ್ಷಣ ಎರರ್ ಈ ಥರ ಬರುತ್ತೆ. ಎರರ್ ಬಂದಾಗ ನೀವೇನು ಯೋಚನೆ ಮಾಡಬೇಡಿ, ಕ್ಲಿಕ್ ಟು ಲಾಗಿನ್ ಅಗೇನ್ ಅಂತ ಇದೆ ನೋಡಿ, ಇಲ್ಲಿ ಎರರ್ ಬರುತ್ತಲ್ಲ, ಕ್ಲಿಕ್ ಟು ಲಾಗಿನ್ ಅಗೇನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಬಿಟ್ಟು ನೀವೇನು ಪಾಸ್ವರ್ಡ್ ಸೆಟ್ ಮಾಡಿದ್ರಿ ಅದೇ ಪಾಸ್ವರ್ಡನ್ನು ಇಲ್ಲಿ ಹಾಕಿ. ನೀವೇನು ಪಾಸ್ವರ್ಡ್ ಸೆಟ್ ಮಾಡಿದ್ದೀರಲ್ಲ, ಸೊ ಆ ಪಾಸ್ವರ್ಡನ್ನು ಇಲ್ಲಿ ಹಾಕಿ. ನಾನೀಗ ಪಾಸ್ವರ್ಡ್ ಸೆಟ್ ಮಾಡಿದ್ದೆ, ಸೊ ಅದೇ ಪಾಸ್ವರ್ಡನ್ನು ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ಸೈನ್ ಇನ್. ಈಗ ನಿಮ್ಗೆ ಎರರ್ ಬಂತು, ಮತ್ತೆ ಇನ್ನೊಂದ್ಸತಿ ಪಾಸ್ವರ್ಡ್ ಜನ್ರೇಟ್ ಮಾಡೋಕ್ಕೆ ಹೋಗ್ಬಿಡಿ. ನೀವು ಆಲ್ರೆಡಿ ಏನು ಪಾಸ್ವರ್ಡ್ ಸೆಟ್ ಮಾಡಿದ್ರೆ ಅದು ಸೆಟ್ ಆಗಿರುತ್ತೆ. ಜಸ್ಟ್ I D hockey, password hockey, image captcha ಹಾಕ್ಬಿಟ್ಟು ಸೈನ್ ಇನ್ ಅಂತ ಕೊಡಿ. ಕೊಟ್ಟಿದ ತಕ್ಷಣವೇ ನಮಗಿಲ್ಲಿ ನೀವು ನೋಡ್ಬೋದು ಲಾಗಿನ್ ಪೇಜ್ ಬಂದಿದೆ ನೋಡಿ, ಲಾಗಿನ್ ಆಗಿದೆ. ಸೊ ಎಲ್ರಿಗೂ ಅರ್ಥ ಆಗಿದೆ ಅನ್ಕೊತೀನಿ. ಧನ್ಯವಾದಗಳು.